ಪಿಂಚಣಿದಾರರಿಗೆ ನೆರವಾಗುವ ನಿಟ್ಟಿನಲ್ಲಿ ಡಿಜಿಟಲ್ ಜೀವಮಾನ ಪ್ರಮಾಣ ಪತ್ರ ನೀಡುವ ಅಭಿಯಾನದ ಅಂಗವಾಗಿ ಮೈಸೂರಿನ ನಜರ್ಬಾದ್ ಶಾಖೆಯ ಕೆನರಾ ಬ್ಯಾಂಕ್ ವತಿಯಿಂದ ಅಭಿಯಾನ ನಡೆಯಿತು. ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ಈ ಅಭಿಯಾನವನ್ನು ರಾಷ್ಟ್ರವ್ಯಾಪಿ ನವೆಂಬರ್ 30ರವರೆಗೆ ನಡೆಸಲಿದೆ. ಅಭಿಯಾನದಡಿ ಪಿಂಚಣಿದಾರರು ಜೀವಮಾನ ಪ್ರಮಾಣ ಪತ್ರ ಪಡೆಯಲು ಬಯೋಮೆಟ್ರಿಕ್ ಸಕ್ರಿಯಗೊಳಿಸಿದ ಸೇವೆಯನ್ನು ಬಳಸಬಹುದು. ಇದೇ ವೇಳೆ ಕಣ್ಣಿನ ತಪಾಸಣೆ ಸೇರಿದಂತೆ ಆರೋಗ್ಯ ಶಿಬಿರವನ್ನು ಆಯೋಜಿಸಲಾಗಿತ್ತು.
ಫ್ರೀ ಚೆಕಪ್ ಮಾಡಿದ್ದು.
ದೂರದರ್ಶನದೊಂದಿಗೆ ಫಲಾನುಭವಿ ಸುರಯ್ಯ, ಬಯೋಮೆಟ್ರಿಕ್ ಮೂಲಕ ಸರಳವಾಗಿ ಡಿಜಿಟಲ್ ಜೀವನ ಪ್ರಮಾಣ ಪತ್ರ ದೊರೆಯಿತು, ಇದರಿಂದ ಬಹಳ ಅನುಕೂಲವಾಗಿದೆ ಎಂದರು.
ನಮಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗ್ತಾ ಇದೆ. ಬ್ಯಾಂಕಿಂದಾನು ಅಷ್ಟೇ ನಮಗೆ ಟೈಮಿಗೆ ತಕ್ಕಂತೆ ಮೆಸೇಜ್ಗಳು ಬರುತ್ತೆ, ಹೇಗೆ ಬಯೋಮೆಟ್ರಿಕ್ ಯಾವಾಗ ಏನು ಅನ್ನೋದು ನಾವು ತಲುಪಿಸ್ಕೊಡ್ಬೇಕು ಅಂತ ಎನಿ ಪ್ರೂಫ್ ನಮಗೆ ಸಬ್ಮಿಟ್ ಆಗುತ್ತೆ ಮತ್ತು ಪ್ರತಿಯೊಂದಕ್ಕೂ ಹೆಲ್ಪ್ ಆಗ್ತಾ ಇದೆ.
It is able to pensioners of conveniently getting their DLC.
ಪಿಂಚಣಿ ಮತ್ತು ಪಿಂಚಣಿದಾರರ ಕಲ್ಯಾಣ ಇಲಾಖೆ ನಿರ್ದೇಶಕರಾದ AB Divya, ನಾಗರಿಕರ ನೆಮ್ಮದಿಯ ಜೀವನಕ್ಕೆ ನೆರವಾಗುವ ನಿಟ್ಟಿನಲ್ಲಿ ಈ ಅಭಿಯಾನ ನಡೆಯುತ್ತಿದೆ.
So as part of Department of Pension and Pensioners Welfare, being part of this initiative,
ಸರಳ ಹಾಗೂ ಸುಗಮವಾಗಿ ಜೀವಮಾನ ಪ್ರಮಾಣ ಪತ್ರ ಪಡೆದುಕೊಳ್ಳಲು ಸಹಕರಿಸಲಾಗುತ್ತಿದೆ ಎಂದರು.
as per the government policy of ease of living for citizens, I think this campaign is definitely going to be very useful for people.
Canara bank ವ್ಯವಸ್ಥಾಪಕ ನಿರ್ದೇಶಕ ಶುಭಂ ಶರ್ಮಾ, ಈ ಅಭಿಯಾನವೊಂದರ ಮೂಲಕವೇ 80% ಜೀವನ ಪ್ರಮಾಣ ಪತ್ರ ನೀಡುವ ಗುರಿ ಹೊಂದಲಾಗಿದೆ.
DLC to be generated through Jeevan Pramaan and Aadhaar based ID app. We have other modes also like e-EPIC, through
ಅಲ್ಲದೆ ಆರೋಗ್ಯ ತಪಾಸಣೆಯನ್ನು ನಡೆಸಲಾಗುತ್ತಿದೆ ಎಂದು ಹೇಳಿದರು.
and other modes, but we are majorly concentrating on DLC as per the directions of DOPPW and Ministry, and we will ensure that more than 85% we cross this target at this time.